ಕರ್ನಾಟಕದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳು, ದೇಶದಾದ್ಯಂತ ಹನ್ನೆರಡು ರಾಜ್ಯ, ಒಂದು ಕೇಂದ್ರಾಡಳಿತ ಪ್ರದೇಶದ ಎಂಬತ್ತೊಂಬತ್ತು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನದ ಅವಧಿ ಮುಗಿದಿದೆ. ಏಳು ಗಂಟೆಯಿಂದ ಶುರುವಾದ ಮತದಾನ ಆರು ಗಂಟೆಯವರೆಗೂ ನಡೆದಿದೆ. ಈಗ ಮತಗಟ್ಟೆಗೆ ಯಾರ್ಯಾರು ಬಂದು ತಲುಪಿದಾರೋ, ಆರು ಗಂಟೆಯ ಒಳಗಡೆ ಮತಗಟ್ಟೆಯ ಆವರಣದಲ್ಲಿ ಯಾರ್ಯಾರಿದ್ದರೋ ಅವರೆಲ್ಲರಿಗೂ ಮತಗಟ್ಟೆ ಅಧಿಕಾರಿಗಳ ಕೂಪನ್ ಕೊಟ್ಟಿರ್ತಾರೆ. ಅವರ ಮತದಾನ ಮುಗಿಯುವ ತನಕ ಮತದಾನದ ಪ್ರಕ್ರಿಯೆ ಜಾರಿಯಲ್ಲಿರುತ್ತೆ. ಆರು ಗಂಟೆಯ ಒಳಗೆ ಮತಗಟ್ಟೆಯಲ್ಲಿದ್ದವರ ಮತದಾನ ರಾತ್ರಿ ಎಷ್ಟು ಹೊತ್ತಿನ ತನಕ ಆದರೂ ನಡೆಸ್ತಾರೆ. ಆರು ಗಂಟೆಯ ಒಳಗೆ ಅವರು ತಲುಪಿರಬೇಕು. ಮುಗಿದ ಮತಗಟ್ಟೆಗಳಲ್ಲಿ ಇವಿಎಂಗಳನ್ನ ಪ್ಯಾಕ್ ಮಾಡ್ತಾ ಇರುವ ದೃಶ್ಯ ನೋಡ್ತಾ ಇದ್ದೀರಿ. ಇವಿಎಂಗಳನ್ನ ಪ್ಯಾಕ್ ಮಾಡಲಾಗ್ತಾ ಇದೆ. ಇವುಗಳನ್ನ ಸ್ಟ್ರಾಂಗ್ ರೂಮ್ಗೆ ಸಾಗಿಸಲಾಗುತ್ತೆ. ಇನ್ನು ಇವು ಹೊರಗೆ ಬರೋದು ಮತ ಎಣಿಕೆಯ ದಿನಾನೇ, ಜೂನ್ ನಾಲ್ಕನೇ ತಾರೀಕು ಹೊರಗೆ ಬರ್ತವೆ. ದೇಶದಾದ್ಯಂತ ಎರಡನೇ ಹಂತದ ಮತದಾನ, ಕರ್ನಾಟಕದಲ್ಲಿ ಮೊದಲ ಹಂತದ ಮತದಾನ. ಸಂಜೆ ಐದು ಗಂಟೆಯ ವರದಿ ಬಂದಾಗ ಅರವತ್ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಮತದಾನ ನಡೆದಿತ್ತು. ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಅರವತ್ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಮತದಾನ ನಡೆದಿತ್ತು ಐದು ಗಂಟೆಯ ಮಾಹಿತಿ ಬಂದಾಗ. ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳ ಮತ ಪ್ರಮಾಣ ಇದು. ಈಗ ಕುತೂಹಲ ಇರೋದು ಕಳೆದ ಸಲದ ಶೇಕಡ ಎಪ್ಪತ್ತರ ಗಡಿಯನ್ನ ಈ ಸಲ ದಾಟತ್ತಾ ಮತದಾನದ ಪ್ರಮಾಣ ಅಂತ.
ಯಥಾ ಪ್ರಕಾರ ನಗರ ಪ್ರದೇಶಗಳಲ್ಲಿ ನೀರಸ ಮತದಾನ. ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ವೋಟ್ ಪರ್ಸೆಂಟೇಜ್ ಬರುತ್ತೆ, ಶೇಕಡಾವಾರು ಮತದಾನದ ಪ್ರಮಾಣ ಬರುತ್ತೆ. ಕಳೆದ ಸಲದ ಎಪ್ಪತ್ತರ ಶೇಕಡ ಎಪ್ಪತ್ತರ seventy point four percent to be precise, ಆ ಗಡಿಯನ್ನ ಈ ಸಲ ದಾಟುತ್ತಾ ಮತದಾನದ ಪ್ರಮಾಣ. ಸಾಮಾನ್ಯ ಟ್ರೆಂಡು ಬೆಳಗಿನ ಜಾವ ತುರುಸಿನ ಮತದಾನ ನಡೆಯುತ್ತೆ, ಮಧ್ಯಾಹ್ನ ಮತದಾನದ ಪ್ರಮಾಣ ಕಡಿಮೆ ಇರುತ್ತೆ, ಸಂಜೆಯಾದಂತೆ ಮತ್ತೆ ತುರುಸಿನ ಮತದಾನ ನಡೆಯುತ್ತೆ. ಬೆಂಗಳೂರು ನಗರದ ಮೂರು ಕ್ಷೇತ್ರಗಳಲ್ಲಿ ಯಥಾ ಪ್ರಕಾರ ಶೇಕಡ ಐವತ್ತೈದಕ್ಕಿಂತಲೂ ಕಡಿಮೆ ಮತದಾನ ಆಗುವ ಸಾಧ್ಯತೆ ಇದೆ. ಮತದಾನದ ಶೇಕಡಾವಾರು ಮತದಾನದ ಆಧಾರದ ಮೇಲೆ ಕೂಡ ಗೆಲುವು ಸೋಲಿನ ಲೆಕ್ಕಾಚಾರಗಳನ್ನು ಹಾಕುವವರಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.